ಮಲೆನಾಡಲ್ಲೂ ಆ್ಯಪಲ್ ಬೆಳೆಯುತ್ತೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ? ನಂಬಲ್ಲ ಅಲ್ವಾ? ಮಲೆನಾಡಲ್ಲೂ ಕೂಡ ಆ್ಯಪಲ್ನ ಬೆಳಿಬಹುದು ಅಂತ ಹೇಳಿ ನಮ್ಮ ಸಾಗರ ತಾಲೂಕಿನ ಹೊಸೂರು ಗ್ರಾಮದ ಜಗದೀಶ್ ಅವರು ತೋರಿಸಿಕೊಟ್ಟಿದ್ದಾರೆ. ಹೇಗೆ ಬೆಳೆದಿದ್ದಾರೆ, ಎಲ್ಲಿಂದ ಗಿಡ ತಂದಿದ್ದಾರೆ ಎಲ್ಲ ಸಂಪೂರ್ಣ ಮಾಹಿತಿಗಾಗಿ ನಮ್ಮ Divi agriculture YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಹಾಕುವ ವಿಡಿಯೋ ಎಲ್ಲರಿಗಿಂತ ಮೊದಲು ನೀವೇ ನೋಡ್ಬೋದು. ಹಾಂ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಈಗ ಈ ಗಿಡವನ್ನು ನೋಡಿ. ಈ ಗಿಡ ಯಾವುದು ಏನು ಅಂತ ಹೇಳಿ ನಿಮಗೆ ಗೊತ್ತಾಯಿತು ಅಂತ ಅನ್ಕೋತೀನಿ. ನೋಡ್ಬೋದು ನೀವು. ನೋಡಿ, ಇದು ಬಂದ್ಬಿಟ್ಟು ಸೇಬು ಗಿಡ. ಇದು ನೋಡಿ, ಮಲೆನಾಡಲ್ಲೂ ಸೇಬುವನ್ನು ಬೆಳಿಬಹುದು ಅಂತ ಸೇಬು ಗಿಡವನ್ನು ಬೆಳೆದು ಸೇಬು ಹಣ್ಣನ್ನು ಬೆಳೆದಿರುವಂಥದ್ದು ತೋರಿಸ್ತೀನಿ. ಸೇಬು ಹಣ್ಣು ಕೂಡ ಇದು ಗಿಡದಲ್ಲಿ ಇದ್ದು ಎರಡು, ಅದನ್ನ ಹುಡುಗರು ಕುಯ್ಕೊಂಡು ತಿಂದಿರುವಂಥದ್ದು. ಅದ್ರ ಫೋಟೋಸ್ಗಳು ನಮ್ಮ ಹತ್ರ ಇದೆ, ಅದನ್ನ ನಿಮಗೆ ತೋರಿಸ್ತೀನಿ. ಮತ್ತೆ ನೋಡ್ಬೋದು, ಮಲೆನಾಡಲ್ಲೂ ಕೂಡ ಸೇಬುವನ್ನ ಸೇಬು ಬೆಳೆಯನ್ನ ಬೆಳೆದು ಯಶಸ್ಸನ್ನ ಕಾಣಬಹುದು ಅಂತ ಹೇಳಿ ನೋಡಿ. ಹಾಕಿ ಈ ಗಿಡವನ್ನ ಹಾಕಿ ಒಂದು ವರ್ಷ ಆಗಿದೆ ಅಂತೆ. ಈ ಗಿಡ ಬಂದ್ಬಿಟ್ಟು ದಾವಣಗೆರೆಯವರ ಹತ್ತಿರ ತೆಗೆದುಕೊಂಡಿರುವಂಥದ್ದು. ನೋಡಿ, ಗಿಡ ಎಷ್ಟು ಚೆನ್ನಾಗಿದೆ, ಒಂದು ವರ್ಷದ ಗಿಡ ಇದು ನೋಡಿ. ಮತ್ತೆ ಹಾಕ್ಬಿಟ್ಟು ಅದ್ರ ಬುಡಕ್ಕೆ ಸಗಣಿಯನ್ನ ಸಮೇತ ಹಾಕಿದ್ದಾರೆ. ಸಗಣಿ ಮತ್ತೆ ದನದ ಗಂಜಲ ಹಾಕಿರುವಂಥದ್ದು ನೋಡ್ಬೋದು. ತೋಟದಲ್ಲಿ ಹಾಕಿ ಬೆಳೆದಿರುವಂಥದ್ದು. ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಜಗದೀಶ್ ಅವರು ಮಲೆನಾಡಲ್ಲೂ ಕೂಡ ಸೇಬು ಬೆಳೆಯನ್ನು ಬೆಳೆಯಬಹುದು ಅಂತ ಹೇಳಿ ನಮಗೆ ತೋರಿಸಿರ್ತಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಾವು ನಾವು ಕೂಡ ಸೇಬುಗಳನ್ನು ಬೆಳೆದು ಮಾರಾಟ ಮಾಡಿ ಒಳ್ಳೆಯ ಲಾಭವನ್ನು ಮಾಡ್ಬೋದು. ಅದೇ ರೀತಿ ಯಾವ ಈ ಗಿಡವನ್ನು ಎಲ್ಲಿ ತೆಗೆದುಕೊಂಡು ಬಂದಿದ್ದಾರೆ ಹಾಗೂ ಅವರ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತಾನೆ. ಹೆಚ್ಚಿನ ಮಾಹಿತಿಗಾಗಿ ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.